It's a do or die. ಈ ಬಾರಿ ಎತ್ತರಕ್ಕೆ ಜಂಪ್ ತೆಗೆದುಕೊಳ್ಳುವಂತ ಪ್ರಯತ್ನ ಇತ್ತು, ಆದ್ರೆ ಅದ್ಭುತವಾದಂತಹ ಟ್ಯಾಕಲ್ ನಮ್ಮ ಕಿರಣ್.
ಈ ಬಾರಿಯ ಕೋಲಾರಮ್ಮ ಕಬಡ್ಡಿ ಉತ್ಸವ 2024 ರಾಜ್ಯ ಮಟ್ಟದ ಜೂನಿಯರ್ ಚಾಂಪಿಯನ್ಸ್ ನಮ್ಮ ದಕ್ಷಿಣ ಕನ್ನಡ. ಅದೇ ರೀತಿ ರನ್ನರ್ ಅಪ್ ಆಗಿದ್ದಾರೆ ಬೆಂಗಳೂರು ನಗರ. ಆಕರ್ಷಕ ಬಹುಮಾನಗಳು ಸಿದ್ಧಗೊಂಡಿವೆ.
ಕಿರಣ್ ಭಾಯ್, ಕಿರಣ್ ಭಾಯ್, ಕಿರಣ್ ಭಾಯ್.
ಗಣ್ಯರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಬಹುಮಾನಗಳನ್ನು ವಿತರಿಸಲಿಕ್ಕೆ. ಅವ್ರ ಜೊತೆಯಲ್ಲಿ ಟೀಮ್ ಮ್ಯಾನೇಜರ್, ಕೋಚ್, ಮೆಂಟರ್ ಯಾರ್ಯಾರು ಬಂದಿದ್ದಾರೆ, ದಯವಿಟ್ಟು ಅವರು ಸಹ ಕರ್ಕೊಂಡು ಬರಬೇಕು. ಯಾಕೆಂದ್ರೆ ಒಂದು ಟೀಮ್ ಸಾಧನೆ ಬರೀ ಆಟಗಾರ. No beat me. ದ್ವಿತೀಯ ಸ್ಥಾನ ಹೆಣ್ಮಕ್ಳ ವಿಭಾಗದಲ್ಲಿ ಕರೀತಾ ಇದ್ದೇನೆ. Second place goes to Dakshina Kannada. Mangaluru ಮಂಜುನಾಥನ ಕೃಪಾ ಕಟಾಕ್ಷ ಇವರ ಮೇಲೆ ಇದೆ. ಮುಂದಿನ ದಿನಗಳಲ್ಲಿ ಇವರು ಮೊದಲ ಸ್ಥಾನಕ್ಕೆ ಬರಲಿ ಅಂತ ನಾವು ಶುಭ ಕೋರ್ತೇವೆ. ಕೈಗೆ ಆಕರ್ಷಕ ರನ್ನರ್ ಅಪ್ ಟ್ರೋಫಿ, ಅದೇ ರೀತಿ 30,000 ನಗದು ಬಹುಮಾನ ಚೆಕ್ ಅನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಕಂಗ್ರಾಟ್ಸ್ ಮಕ್ಕಳೇ, ಅವರ ಕೋಚ್ಗೆ. ಈಗ ಹೆಣ್ಣು ಮಕ್ಕಳ ವಿಭಾಗದಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನ ಸ್ವೀಕರಿಸುವಂತ ಸಮಯ. ಜೊತೆಗೆ ಟಗರುವನ್ನು ಸಹ ನೀಡಲಾಗ್ತಾ ಇದೆ ಹೆಣ್ಣು ಮಕ್ಕಳು ಚಾಂಪಿಯನ್ಸ್ಗೆ. ಜೋರಾದ ಚಪ್ಪಾಳೆ ಬರಲಿ. ಪ್ರಥಮ ಸ್ಥಾನ ವಿನ್ನರ್ಸ್ ಬೆಳಗಾವಿ, ನಮ್ಮ ಬೆಳಗಾವಿ. ಎಸ್, ಟಗರು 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 ಟಗರು. ಬೆಳಗಾವಿಯ ಬಾಲಕಿಯರು ಮೊದಲ ಸ್ಥಾನ ಪಡ್ಕೊಂಡು 2024ರ ಕೋಲಾರ ಕಬಡ್ಡಿ ಟೂರ್ನಮೆಂಟ್ ಅನ್ನು ವಿಜೇತರಾಗಿದ್ದಾರೆ. ಕಂಗ್ರಾಚುಲೇಷನ್ಸ್ ಮಕ್ಕಳೇ. ಎಸ್, ಎಲ್ಲ ಕುತ್ಕೊಂಡ್ಬಿಡಿ. ಅವರ ಕ್ಯಾಪ್ಟನ್ ಮಾತ್ರ ರಿಸೀವ್ ಮಾಡ್ಕೊಳ್ಳಿ. ಕ್ಯಾಪ್ಟನ್ ಮತ್ತೆ ಟೀಮ್ ಮ್ಯಾನೇಜರ್ ರಿಸೀವ್ ಮಾಡ್ಕೊಳ್ಳಿ ಮಕ್ಕಳೇ. ಒಂದು ಜೋರ ಚಪ್ಪಾಳೆ ಪ್ಲೀಸ್. ಕೋಲಾರದ ನನ್ನೆಲ್ಲ ಕ್ರೀಡಾಭಿಮಾನಿಗಳೇ, ಜೋರಾದ ಚಪ್ಪಾಳೆ ನೀಡುವ ಮುಖಾಂತರ ನಮ್ಮ ಕುಂದಾನಗರಿ ಬೆಳಗಾವಿ ಹೆಣ್ಣು ಮಕ್ಕಳಿಗೆ ಜೋರಾದ ಚಪ್ಪಾಳೆ ಕೊಡುವ ಮುಖಾಂತರ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಯಾರೆಲ್ಲ ನಿಮ್ಮ ಎಸ್ ಕಮಾನ್ ಧಾರವಾಡ, ದಯವಿಟ್ಟು ಇಲ್ಲಿ ಬರಬೇಕು. ಬಾಲಕರ ವಿಭಾಗದಲ್ಲಿ ಅವರು ಟ್ರೋಫಿಯನ್ನ ಮತ್ತು ಓಕೆ ಥರ್ಡ್ ಪ್ಲೇಸ್ ಟ್ರೋಫಿ ಮತ್ತು ನಗದು ಬಹುಮಾನವನ್ನು ಸ್ವೀಕರಿಸಲಿಕ್ಕೆ ಬರ್ತಾ ಇದ್ದಾರೆ ವೇದಿಕೆಗೆ. ಧಾರವಾಡ ಜಿಲ್ಲೆ ಮೊದಲು, ಅದಾದ್ಮೇಲೆ ಉತ್ತರ ಕನ್ನಡ ಬರಬೇಕು. ದಯವಿಟ್ಟು ಧಾರವಾಡಕ್ಕೆ ಅವಕಾಶ ಮಾಡಿಕೊಡಿ. ಜೋರಾದ ಚಪ್ಪಾಳೆ ಧಾರವಾಡ.
ಧಾರವಾಡದಲ್ಲಿ ಪೇಡ ಬಹಳ ಫೇಮಸ್ ಆಗಿದೆ ನೋಡ್ರಿ ಸರ. ಆ ಕಡೆಗೆ ನಮ್ಮ ಹುಡುಗರು ಬಹಳ ಪೇಡ ತಿನ್ಕೊಂಡು ಈ ಬಾರಿ ಥರ್ಡ್ ಪ್ಲೇಸ್ ಪಡ್ಕೊಂಡಿದ್ದಾರೆ ಸರ. ಮುಂದಿನ ದಿನಗಳಲ್ಲಿ ಅವರಿಗೆ ಮೊದಲ ಸ್ಥಾನ ಬರಲಿ ಸರ. ಚಪ್ಪಾಳೆ ಜೋರಾಗಿ. ಇವರಿಗೆ ನಗದು ಬಹುಮಾನ 15,000 ರೂಪಾಯಿಯನ್ನು ನೀಡಲಾಗ್ತಾ ಇದೆ. ಮೂರನೇ ಸ್ಥಾನಿಗಳಾಗಿ ಧಾರವಾಡಕ್ಕೆ ಅದೇ ರೀತಿ ಆಕರ್ಷಕ ಟ್ರೋಫಿಯನ್ನು ನೀಡಲಾಗ್ತಾ ಇದೆ. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿಕೊಂಡು ಮಕ್ಕಳು ಬಹಳ ಖುಷಿಯಾಗಿ ಆಡಿದ್ದಾರೆ. ಸೋಲೋದು ಗೆಲ್ಲೋದು ಸೆಕೆಂಡ್ರಿ, ಆಟ ಆಡಿದ್ದಾರೆ, ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ಕೊಂಡಿದ್ದಾರೆ. ವಿಶೇಷವಾಗಿ ಈ ಒಂದು ಗಡಿನಾಡು, ಚಿನ್ನದ ನಾಡು ಕೋಲಾರದ ಜನತೆಯ ಪ್ರೀತಿಯನ್ನು ಗಳಿಸ್ಕೊಂಡ್ರೆ ನೀವು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮಿಂಚ್ತೀರಾ. ಆ ಒಂದು ಆಶೀರ್ವಾದ ನಿಮ್ಗಿರ್ಲಿ. ಚಪ್ಪಾಳೆ ಜೋರಾಗಿ. ಉತ್ತರ ಕನ್ನಡ ಥರ್ಡ್ ಪ್ಲೇಸ್ ಅವರಿಗೆ 15,000 ನಗದು ಬಹುಮಾನ, ಆಕರ್ಷಕ ತೃತೀಯ ಸ್ಥಾನದ ಟ್ರೋಫಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಕಂಗ್ರಾಚುಲೇಷನ್ಸ್ ಉತ್ತರ ಕನ್ನಡ ಜಿಲ್ಲೆ. ಎಸ್, ಅವರಿಗೆಲ್ಲ ನಮ್ಮ ಅತಿಥಿಗಳು, ನಮ್ಮ ಮುನ್ಸ್ವಾಮಿ ಸಾಹೇಬರು, CMR Srinath ಅಣ್ಣ ಅವರು, ನಮ್ಮ ದೇವರಾಜ್ ಅಣ್ಣ ಅವರು, ಅದೇ ರೀತಿ ನಮ್ಮ ಸುನೀಲ್ ನಂಜೇಗೌಡ ಸಾಹೇಬರು, ಎಲ್ಲರೂ ಸಹ ಅತಿಥಿಗಳು ಅವರಿಗೆ ಗೌರವಿಸ್ತಾ ಇದ್ದಾರೆ. ಎಸ್, ಈಗ ನಾನು ಕರಿತಾ ಇದ್ದೇನೆ ರನ್ನರ್ ಅಪ್ ದ್ವಿತೀಯ ಸ್ಥಾನ ಪಡ್ಕೊಂಡಿರ್ತಕ್ಕಂಥ ರೋಚಕ ಫೈನಲ್ಸ್ ಅಲ್ಲಿ ಬಾಲಕರ ವಿಭಾಗ ನಮ್ಮ ಅಕ್ಕ ಪಕ್ಕದ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆಯನ್ನ ನಾನು ಆಹ್ವಾನ ಕೊಡ್ತೇನೆ. ಇದ್ದಾರೆ. ಇವರಿಗೆ 30,000 ನಗದು ಬಹುಮಾನ ನೀಡಲಾಗ್ತಾ ಇದೆ. ಜೊತೆಗೆ ಆಕರ್ಷಕ ಟ್ರೋಫಿಯನ್ನ ನೀಡಲಾಗ್ತಾ ಇದೆ. ರನ್ನರ್ ಅಪ್ ಟ್ರೋಫಿ ಬೆಂಗಳೂರು ಬಾಲಕರಿಗೆ ಈ ವರ್ಷ ರನ್ನರ್ ಅಪ್ ಆಗಿದ್ದಾರೆ. ಮುಂದಿನ ವರ್ಷ ಅವರು ಖಂಡಿತವಾಗಿ ವಿನ್ನರ್ ಆಗಲಿ ಅಂತ ನಾವೆಲ್ಲರೂ ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಓಕೆ, ಈಗ ಮೂಡಿ ಬರ್ತಾ ಇದ್ದಾರೆ ಟಗರುಗಳ ರೀತಿಯಲ್ಲಿ ಹಾಡಿ ಈ ಬಾರಿಯ ಚಾಂಪಿಯನ್ಸ್ ಆಗಿದ್ದಾರೆ ದಕ್ಷಿಣ ಕನ್ನಡ ಮಂಗಳೂರು ಜಿಲ್ಲೆಯ ಬಾಲಕರು. Come on boys, Mangaluru boys, ಕರಾವಳಿ ಬಾಯ್ಸ್. ಇವರಿಗೆ ಮೊದಲ ಸ್ಥಾನಕ್ಕೆ ವಿನ್ನರ್ಸ್ ಟ್ರೋಫಿ ಜೊತೆಗೆ 50,000 ನಗದು ಬಹುಮಾನ ಹಾಗೂ ಆಕರ್ಷಕ ಟಗರನ್ನು ನೀಡಿ ಗೌರವಿಸಲಾಗ್ತಾ ಇದೆ. ನಮ್ಮ ದಕ್ಷಿಣ ಕನ್ನಡದ ಬಾಲಕರು ಈ ಬಾರಿ ಕೋಲಾರಮ್ಮ ಕಬಡ್ಡಿ ಉತ್ಸವ 2024ರ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. Congratulations boys. ಕೊನೆಗೂ ಮಂಜುನಾಥನ ಕೃಪೆ ಅವರ ಮೇಲೆ ಇದೆ, ಕೋಲಾರಮ್ಮನ ಕೃಪೆ ಎಂಟ ಎಲ್ಲ ತಂಡಗಳ ಮೇಲೆ ಇದೆ.